ಇದರಲ್ಲಿ ತರ್ಟಿ ಪರ್ಸೆಂಟ್ ಅಚೀವ್ಮೆಂಟನ್ನು ನಾವು ಮಾಡಲೇಬೇಕು. ಬರುವಂಥ ಒಂದು ನಾಲ್ಕೈದು ವರ್ಷಗಳಲ್ಲಿ ನಮ್ಮ ಇಂಡಸ್ಟ್ರಿಯನ್ನು ನಾವು ಆ ಎತ್ತರಕ್ಕೆ ತಗೊಂಡೋಗ್ಬೇಕು. ಜಿ ಡಿ ಪಿಗೆ ಬಹಳ ದೊಡ್ಡ ಪ್ರಮಾಣದ ಕಾಂಟ್ರಿಬ್ಯೂಷನ್ ಆಗಬೇಕು. ನಮ್ಮ ಫಾರಿನ್ ಎಕ್ಸ್ಚೇಂಜ್ಗೆ ಎಕ್ಸ್ಚೇಂಜ್ ಜಾಸ್ತಿ ಆಗಬೇಕು. ಫಾರಿನ್ ಎಕ್ಸ್ಚೇಂಜ್ ಜಾಸ್ತಿ ಆಗಬೇಕು ಅಂದರೆ ಎಕ್ಸ್ಪೋರ್ಟ್ ಜಾಸ್ತಿ ಆಗಬೇಕು. ನಮ್ಮ ಎಲ್ಲ ಪಿ ಎಸ್ ಯುಗಳಿಗೆ, ಅದು ಎಚ್ ಎಲ್ ಇರ್ಬೋದು, ಬಿ ಎಲ್ ಇರ್ಬೋದು, ಬಿ ಎಚ್ ಎಲ್ ಇರ್ಬೋದು, ಅಥವಾ ಬೇರೆ ಬೇರೆ ಸಂಸ್ಥೆಗಳಿಗೆ ನಮ್ಮ ಎಂ ಎಸ್ ಎಮ್ಗಳು ತಯಾರು ಮಾಡಿದಂಥ ರಾ ಮೆಟೀರಿಯಲ್ಸನ್ನು ನಾವು ಕೊಡುವಂಗಾಗಬೇಕು. ಆ ಎತ್ತರಕ್ಕೆ ನಾವು ಬೆಳಿಬೇಕು. ಇಂಪೋರ್ಟನ್ನು ಕಡಿಮೆ ಮಾಡಬೇಕು. ಯಾವುದಕ್ಕೆ ಇವತ್ತು ಆ, ದೊಡ್ಡ ದೊಡ್ಡ ಪಿ ಎಸ್ ಯುಗಳಿಗೆ ಇಂಪೋರ್ಟ್ ಬರ್ತಾ ಇದ್ದಾವೆ, ಇದನ್ನು ಕಡಿಮೆ ಮಾಡುವಂಥ ದೃಷ್ಟಿಯಿಂದ ನಾವು ಯೋಚನೆ ಮಾಡಬೇಕು. ಫೈನಾನ್ಷಿಯಲ್ ಅಸಿಸ್ಟೆನ್ಸನ್ನು ಜಾಸ್ತಿ ಮಾಡಬೇಕು. ಈಗಾಗಲೇ ನಿಮಗೆ ಗೊತ್ತಿರುವ ಹಾಗೆ ನಾವು ಸುಮಾರು ಏಳೂವರೆ ಲಕ್ಷ ಕೋಟಿ ಲೋನ್ಗಳನ್ನು ಕೊಡಿಸೋದಕ್ಕೆ ನಿಮಗೆ ಫೆಸಿಲಿಟೇಟ್ ಮಾಡುವಂಥದ್ದನ್ನು ಗೌರ್ಮೆಂಟ್ ಆಫ್ ಇಂಡಿಯಾ ಮಾಡಿದೆ. ಇದು ಬಹಳ ದೊಡ್ಡ ಅಮೌಂಟು. ಏಳೂವರೆ ಲಕ್ಷ ಕೋಟಿ it's not a small amount, it's a big amount. ಅದ್ರ ಜೊತೆಗೆ ಹೊಸದಾಗಿ ಇಂಡಸ್ಟ್ರಿ ಶುರು ಮಾಡುವವರಿಗೆ ಆ, ಸರ್ಕಾರ ಸಬ್ಸಿಡಿ ಕೊಡ್ತಾ ಇದೆ. ಆ, ನಾನು ಎಂ ಎಸ್ ಎಂ ಅಲ್ಲಿ ಕೂತು ರಿವ್ಯೂ ಮಾಡ್ತಾ ಇದ್ದೆ. ಆ, ಸುಮಾರು ಐದು ಸ ಐದು ಲಕ್ಷ ಅಪ್ಲಿಕೇಶನ್ಸ್ ಪ್ರತಿ ವರ್ಷ ಬರ್ತವೆ ನಮಗೆ ಸಬ್ಸಿಡಿ ಕೊಡಿ ಅಂತ ಹೇಳಿ. ಆದರೆ ಇವತ್ತು ನಾವು ಎಷ್ಟು ಕೊಟ್ಟಕ್ಕೆ ಎಷ್ಟಕ್ಕೆ ಕೊಡ್ತಿದ್ದೀವಿ? ಕೇವಲ ತೊಂಬತ್ತು ಸಾವಿರಕ್ಕಷ್ಟೇ ಸಬ್ಸಿಡಿ ಕೊಡೋಕ್ಕೆ ಸಾಧ್ಯ ಆಗುತ್ತೆ. ಅಂದರೆ ಇನ್ನೂ ಲಾಂಗ್ ಪೆಂಡಿಂಗ್ ಅಪ್ಲಿಕೇಶನ್ಸ್ ನಮಗೆ ಇನ್ನೂ ಸಬ್ಸಿಡಿ ಕೊಡೋದಕ್ಕೆ ಡಿಮಾಂಡ್ ಇದೆ. ಅದಕ್ಕಾಗಿ ನಾವು ಫೈನಾನ್ಸ್ ಮಿನಿಸ್ಟ್ರಿಗೆ ಕೇಳಿದ್ವಿ, ನಮ್ಮ ಬಜೆಟನ್ನು ನೀವು ಜಾಸ್ತಿ ಮಾಡಬೇಕು. ಯಾಕಂದರೆ ನೀವು ಉದ್ಯೋಗ ಎಂಪ್ಲಾಯ್ಮೆಂಟ್ ಕ್ರಿಯೇಷನ್ ಆಗಬೇಕು, ತರ್ಟಿ ಪರ್ಸೆಂಟ್ಗೆ ನಮ್ಮ ಎಂ ಎಸ್ ಎಂ ಇನ ಏರಿಸಬೇಕು, ಅದ್ರ ಜೊತೆಗೆ ಫಾರಿನ್ ಎಕ್ಸ್ಚೇಂಜ್ ಆಗಬೇಕು ಅಂತಂದರೆ ಸಹಜವಾಗಿ ಆ, ನಾವು ಫೈನಾನ್ಸ್ ಫೈನಾನ್ಷಿಯಲ್ ಅಸಿಸ್ಟೆನ್ಸನ್ನು ನಮ್ಮ ಜನಕ್ಕೆ, ಹೊಸ ಆ, ಹೊಸದಾಗಿ ಉದ್ಯೋಗ ಯಾರು ಶುರು ಮಾಡ್ತಾರೆ, ಹೊಸದಾಗಿ ಎಂಟರ್ಪ್ರಿನರ್ಸ್ ಯಾರು ಆಗ್ತಾರೆ, ಅವರಿಗೆ ಕೊಡುವಂಥದ್ದು. ಆ, ಆ, ಒಂದು ಕಡೆ ಅಲ್ಲೇ ಜನವಸತಿ ಒಂದು ಸೈಡ್ ಇರ್ತಾರೆ, ಇನ್ನೊಂದು ಸೈಡ್ ಇಂಡಸ್ಟ್ರಿ ಇರುತ್ತೆ, ಆ, ಇನ್ನೊಂದು ಕಡೆ ಎಂಪ್ಲಾಯರ್ಸ್ ಇರ್ತಾರೆ, ಇನ್ನೊಂದು ಸೈಡ್ ಸ್ಕಿಲ್ ಸ್ಕಿಲ್ ಟ್ರೈನಿಂಗ್ ನಡೀತಾ ಇರುತ್ತೆ. ಎಲ್ಲವೂ ಒಂದು ಕಡೆ ಕಾನ್ಸಂಟ್ರೇಟ್ ಆದರೆ ನಮ್ಮ ಇಂಡಸ್ಟ್ರಿಗಳನ್ನ ಇನ್ನೂ ಎತ್ತರಕ್ಕೆ ಬೆಳೆಸೋದು ಸಾಧ್ಯ ಆಗುತ್ತೆ ಅನ್ನೋದು ಯಶಸ್ವಿಯಾಗಿ ಗುಜರಾತಲ್ಲಿ ಮಾಡಲಾಗಿದೆ. ಇದನ್ನು ನಾವು ಬೇರೆ ಬೇರೆ ಜಾಗದಲ್ಲಿ, ದೇಶದ ಬೇರೆ ಬೇರೆ ಪ್ರದೇಶಗಳಲ್ಲಿ ಮಾಡಬೇಕು ಅನ್ನುವಂಥ ಒಂದು ಆ, ಯೋಚನೆಯನ್ನ ಸರ್ಕಾರ ಮಾಡ್ತಾ ಇದೆ. ಎರಡನೇದು ಕಾರಿಡಾರ್ಸ್ ಅನ್ನ ಮಾಡುವಂಥದ್ದು. ಮೂರನೇದು ಇವತ್ತು ಏನೋ ಆ, ನಾವು ಈಗಾಗಲೇ ಮಾತಾಡ್ತಾ ಇದ್ದೀವಿ, ಆ, ಕ್ರೆಡಿಟ್ ಗ್ಯಾರ ಕ್ರೆಡಿಟ್ ಗ್ಯಾರಂಟಿಯನ್ನ ಕೊಡುವಂಥದ್ದು, ಆ, ಇದನ್ನು ಕೂಡ ನಾವು ಯಾ- ಒಂದಷ್ಟು ಇಂಡಸ್ಟ್ರಿಗಳಿಗೆ ಕೊಟ್ಟು ಎಂಪ್ಲಾಯಬಿಲಿಟಿಯನ್ನು ಜಾಸ್ತಿ ಮಾಡುವಂಥ ದೃಷ್ಟಿಯಿಂದ ಇವತ್ತು ಬಹಳ ದೊಡ್ಡ ಕೂಗು ಇರುವಂಥದ್ದು ಎಂಪ್ಲಾಯ್ಮೆಂಟು ಜಾಸ್ತಿ ಆಗಿ ಆಗಬೇಕು ಅನ್ನುವಂಥದ್ದು. ಆ, ಕಳೆದ ಹತ್ತು ವರ್ಷದಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ನಾವು ಎಂಪ್ಲಾಯಬಿಲಿಟಿ ಈ ದೃಷ್ಟಿಯಿಂದ ಇವತ್ತು ಯೋಚನೆ ಮಾಡ್ತಾ ಇದ್ವಿ. ನಮ್ಮ ಲೇಬರ್ಸ್ ಅನ್ನ, ಸ್ಕಿಲ್ಡ್ ಲೇಬರ್ಸ್ ಅನ್ನ ನಮ್ಮ ಎಂ ಎಸ್ ಎಂ ಗಳಿಗೆ ಕೊಡಬೇಕು. ಸ್ಕಿಲ್ಡ್ ಆಗಬೇಕು, ಅಪ್ಸ್ಕಿಲ್ ಆಗಬೇಕು. ಕೇವಲ ಸ್ಕಿಲ್ ಮಾತ್ರ ಅಲ್ಲ, ಸ್ಕಿಲ್ ನಿಮ್ಮ ಲೇಬರ್ಸ್ ಸ್ಕಿಲ್ಡ್ ಇರ್ಬೋದು, ಆದರೆ ಹೊಸ ಟೆಕ್ನಾಲಜಿಯನ್ನು ಅವರು ಅಳವಡಿಸ್ಕೊಳ್ಳೋಕ್ಕೆ, ಡಿಜಿಟಲ್ ಟೆಕ್ನಾಲಜಿಯನ್ನು ಅವಲ ಅಳವಡಿಸ್ಕೊಳ್ಳೋದಕ್ಕೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅನ್ನು ಅವಳ ಅಳವಡಿಸ್ಕೊಳ್ಳೋದಕ್ಕೆ ಅವರನ್ನು ಇನ್ನೂ ಅಪ್ಸ್ಕಿಲ್ ಮಾಡುವಂಥ ಅಗತ್ಯ ಇದೆ. ಕೇವಲ ಇಲ್ಲಿ ಮಾತ್ರ ಅಲ್ಲ, ನಮಗೆ ಪ್ರಪಂಚದ ಬೇರೆ ಬೇರೆ ದೇಶಗಳಿಗೆ ಯಾರು ನಮ್ಮ ಲೇಬರರ್ಸ್ ಹೋಗಿದ್ದಾರೆ, ಅಲ್ಲಿಂದ ನಮಗೆ ಡಿಮ್ಯಾಂಡ್ ಬರ್ತಿದೆ. ಮೊನ್ನೆ ಜಪಾನ್ನ ಲೇಬರ್ ಮಿನಿಸ್ಟರ್ ನಮಗೆ ಮಾತಾಡ್ತಾ ಇದ್ರು. ಅವ್ರು ಮಾತಾಡುವಂಥ ಜಿ ಟ್ವೆಂಟಿಗೆ ನಾನು ಹೋಗಿದ್ದೆ ಬ್ರೆಜಿಲ್ಗೆ. ಹೋದಾಗ ಎಲ್ಲರದ್ದು ಡಿಮಾಂಡ್ ಇರುವಂಥದ್ದು ನಿಮ್ಮ ಲೇಬರರ್ಸ್ ನಮ್ಮ ದೇಶದಲ್ಲಿದ್ದಾರೆ, ಆದರೆ ಅವರನ್ನ ಅಪ್ಸ್ಕಿಲ್ ಮಾಡೋದಕ್ಕೆ. ಇವತ್ತು ಭಾರತದಲ್ಲಿ ನೀವು ಎತ್ತರಕ್ಕೆ ಬೆಳೆದಿದೆ, ನೀವು ವಾಪಸ್ ಅವರನ್ನು ಕರ್ಕೊಂಡು ಹೋಗಿ ಅವರಿಗೆ three months course, six months course, one year course ಮಾಡಿದ್ರೆ ನಮ್ಮ ದೇಶಕ್ಕೆ ಅನುಕೂಲ ಆಗುತ್ತೆ, ನಿಮ್ಮ ದೇಶಕ್ಕೂ ಅನುಕೂಲ ಆಗುತ್ತೆ. ಈ ಇದು ಇದು ಕೇವಲ ಅಲ್ಲಿಗೆ ಮಾತ್ರ ಅನ್ವಯ ಆಗಲ್ಲ, ಅದು ನಮ್ಮೆಲ್ಲರ ಇಂಡಸ್ಟ್ರಿಗಳಿಗೆ ಕೂಡ ಅನ್ವಯ ಆಗುತ್ತೆ. ನಿಮಗೆ ಅಪ್ಸ್ಕಿಲ್ಲಿಂಗ್ ಮಾಡೋದಕ್ಕೆ ಅನ್ವಯ ಆಗುತ್ತೆ, ಟೆಕ್ನಾಲಜಿಯನ್ನು ಅಪ್ಸ್ಕಿಲ್ ಮಾಡೋದಕ್ಕೆ ಅನ್ವಯ ಆಗುತ್ತೆ. ಈ ದೃಷ್ಟಿಯಿಂದ ಇವತ್ತು ಆ, ಸರ್ಕಾರ ಸಹಜವಾಗಿ ಯೋಚನೆ ಮಾಡ್ತಾ ಇದೆ, ಆ, ಒಂದು ಸ್ಕಿಲ್ಡ್ ಲೇಬರರ್ಸ್ ಅನ್ನ ತಯಾರಿ ಮಾಡಬೇಕು. ನಿಮಗೆ ಸಲ್ಲಿಸ್ತಾ ಇದ್ದೀನಿ. ದೇಶದ ವರ್ಕ್ ಫೋರ್ಸ್ ಅಲ್ಲಿ ಸುಮಾರು ಐವತ್ತು ಕೋಟಿ ವರ್ಕ್ ಫೋರ್ಸ್ ಇದ್ರೆ ಅದರಲ್ಲಿ ಇಪ್ಪತ್ತು ಕೋಟಿ ಎಂ ಎಸ್ ಎಂ ಅಲ್ಲಿ ಇದೆ ಅನ್ನುವಂಥದ್ದೇ ಬಹಳ ದೊಡ್ಡ ವಿಷಯ. You are employed around twenty, I think more than twenty crores. ಅದಕ್ಕಾಗಿ ಇದು ಬಹಳ ದೊಡ್ಡ ಒಂದು ವರ್ಕ್ ಫೋರ್ಸ್ ಇದೆ. ಇದನ್ನು ಇನ್ನೂ ಜಾಸ್ತಿ ಮಾಡಬೇಕು. ಎಂಪ್ಲಾಯಿ ಎಂಪ್ಲಾಯೀಸ್, ಎಂಪ್ಲಾಯರ್ಸ್ ಮತ್ತು ಕನ್ಸ್ಯೂಮರ್ಸ್ ಇದೆಲ್ಲವನ್ನ ಏಕದೃಷ್ಟಿಯಿಂದ ನೋಡಬೇಕು, ಒಂದು ಸರ್ಕಲ್ ದೃಷ್ಟಿಯಿಂದ ನೋಡ್ಬೇಕನ್ನುವಂಥ ದೃಷ್ಟಿಯಿಂದ ಇವತ್ತು ಸರ್ಕಾರ ಮಾಡ್ತಾ ಇದೆ. ಅದಕ್ಕಾಗಿ.
Previous borrowers is a crucial step towards providing much needed financial relief. This move will empower entrepreneurs to grow their ventures and turn their aspirations into reality. The budget also emphasizes on promotion of formal sector employment through three dedicated M S M E policy for Karnataka is essential for further tailored support and address specific regional challenges. Such a policy would align unique needs of our local businesses and ensure a more targeted approach and development. We deeply appreciate the government support extended by Government of India and state government for our M S M Es.
This support has been instrumental in helping them navigate.
GeM, O N D C, Tally, and uh, Bureau of Indian Standards who are supporting and facilitating our M S M Es. And we have definitely the K S F C and SIDBI.
ಒಂದು ಕೂಡ ಸ್ಮಾರ್ಟ್ ಸಿಟಿ ಸಿಕ್ಕಿಲ್ಲ. ದಯವಿಟ್ಟು ಅದನ್ನು ನಮ್ಮ ರಾಜ್ಯಕ್ಕೆ ಒಂದಾದರೂ ಒಂದು ಕೈಗಾರಿಕಾ ಸ್ಮಾರ್ಟ್ ಸಿಟಿಯನ್ನು ಒದಗಿಸಬೇಕು. ಅದಕ್ಕೆ ಸಂಬಂಧಪಟ್ಟ ಸಂಬಂಧಪಟ್ಟ ಎಲ್ಲ ಎಫರ್ಟ್ಸನ್ನು ತಾವು ಮಾಡಬೇಕು ಅಂತ ಅವರಲ್ಲಿ ಕೋರ್ಕೊಳ್ತಾ ಇದ್ದೇನೆ. ಹಾಗೆ ನಮ್ಮ ಫೈನಾನ್ಸಿಂಗ್ ಸಂಬಂಧಪಟ್ಟ ಹಾಗೆ ನಮ್ಮ is of doing ಬಿಸ್ನೆಸ್ಸಲ್ಲಿ ಬ್ಯಾಂಕಿಂಗ್ಸ್ ಈಗಾಗಲೇ ಹಲವಾರು ಡೆವಲಪ್ಮೆಂಟ್ಸ್ ಮತ್ತು ಮಾಡ್ತಾ ಇದ್ದಾರೆ ಕೇಂದ್ರ ಸರ್ಕಾರದಿಂದ. ಮತ್ತಷ್ಟು ಸಣ್ಣ ಕೈಗಾರಿಕೆಗಳಿಗೆ ಸಂಬಂಧಪಟ್ಟ ಹಾಗೆ ಮತ್ತಷ್ಟು ಒತ್ತು ಕೊಡಬೇಕು ಮತ್ತು ease of doing business finance ಈಸಿಯಾಗಿ ಸಿಗಬೇಕು ನಮ್ಮ ಸಣ್ಣ ಕೈಗಾರಿಕೆಗಳಿಗೆ ಮತ್ತಷ್ಟು ಅಂತ ಹೇಳಿ ಮತ್ತು ಎಲ್ಲ ನಮ್ಮ.
Uh, economical way and which helps to the micro industries uh, especially. And I request to madam, out of twelve industrial park already representation is given, two industrial park has to be executed uh, in our Karnataka, especially for women entrepreneurs. one hundred acres uh, park we have requested, and uh, behalf of the Peenya we have already given the representation. That also you have to take up, being a state representative person, at least two industrial park uh, uh, built uh, up uh, area things, uh, it has to be granted. And lastly, last uh, Kasia president ಅವರು ಒಂದು ಅಫಿಲಿಯೇಟೆಡ್ ಅಸೋಸಿಯೇಷನ್ಸ್ ಮೀಟಿಂಗ್ಗೆ ಕರೆದಾಗ, across the state they are facing the infrastructure issue, madam. This you have to highlight on the infrastructure issue. If the infrastructure is uh, given good infrastructure, we are assured you to, we will develop the or we will give the thirty percent uh, economy uh, growth uh, and as well as employment generation also we will make it.
In association with Ministry of M S M E, Government of India, we have with us Madam Shobha Karandlaje, Honorable Union Minister of State for Micro, Small and Medium Enterprises and Labor and Employment, Government of India, who is joining us. Warm welcome to you, Madam. Madam is inaugurating the stalls and inaugurating the first edition of M S M E Conclave twenty twenty-four Focus Engineering, powered by J S W Steel. ಆತ್ಮೀಯವಾದಂತಹ ಪ್ರೀತಿಪೂರ್ವಕವಾದ ಸ್ವಾಗತ. ಸ್ಟಾಲ್ಸ್ ಭಾಗವನ್ನ ಉದ್ಘಾಟಿಸ್ತಾ ಇದ್ದಾರೆ ಮತ್ತು ದಿಗ್ಗಜರು.